Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು ತಾವು ಸಹಿಸಿ ಜಗದ ಜಟಿಲ ನೂರು ನೋವು, ಏಳು ಬೀಳು ಎಲ್ಲ ತಾವು ಕಂಡು ಬೆವರು ಸುರಿಸಿ ಅದನ್ನೇ ತಾವು ಉಂಡು ಸ್ವಾಭಿಮಾನಿ ಬಂಧು ನಮ್ಮ ಕಾರ್ಮಿಕರು. ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು ತಾವು ಸಹಿಸಿ ಜಗದ ಜಟಿಲ ನೂರು ನೋವು, ಏಳು ಬೀಳು ಎಲ್ಲ ತಾವು ಕಂಡು ಬೆವರು ಸುರಿಸಿ ಅದನ್ನೇ ತಾವು ಉಂಡು ಸ್ವಾಭಿಮಾನಿ ಬಂಧು ನಮ್ಮ ಕಾರ್ಮಿಕರು.
ನಮಸ್ತೆ. ಈ ದಿನ ವಿಶ್ವ ಕಾರ್ಮಿಕರ ದಿನಾಚರಣೆ. ಈ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸಮಸ್ತ ಕಾರ್ಮಿಕ ಬಂಧುಗಳಿಗೆ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಈ ಕಾರ್ಮಿಕ ದಿನಾಚರಣೆಗೆ ಒಂದು ಭವ್ಯವಾದ ಇತಿಹಾಸ ಇದೆ. 1923ರಲ್ಲಿ Kisan Labour Party of Hindustan ಅನ್ನುವ ಒಂದು ಪಕ್ಷದವರು, ಅದರ ಸ್ಥಾಪಕರಾದಂಥ ಕಾಮ್ರೇಡ್ ಸಿಂಗರವೇಲು ಚೆಟ್ಟಿಯಾರ್, ಕರೆಕ್ಟಾ? ಚೆಟ್ಟಿಯಾರ್ ಅವರು 1923ರಲ್ಲಿ ಪ್ರಪ್ರಥಮ ಬಾರಿಗೆ ಮದ್ರಾಸಲ್ಲಿ ಈ ಒಂದು ಕಾರ್ಮಿಕ ದಿನಾಚರಣೆಯನ್ನು ಭಾರತ ದೇಶದಲ್ಲಿ ಮಾಡಿದ್ದು. ಅಲ್ಲಿಂದ ಉದಯವಾದಂಥ ಈ ಒಂದು ಮೇ ಡೇ ಏನು ಅಂತಂದರೆ, ಅದಕ್ಕೆ ವಿಶೇಷತೆ ಕಷ್ಟಪಟ್ಟು ದುಡಿಯುವಂಥ ಶ್ರಮಜೀವಿಗಳಿಗೆ ವಿಶ್ರಾಂತಿ ನೀಡುವ ಒಂದು ದಿನ ಅವತ್ತು. ಯಾರೇ ಆಗಲಿ ಅವತ್ತು ಕೆಲಸ ಬಿಟ್ಟು ತನ್ನ ಕುಟುಂಬದೊಂದಿಗೆ ಸಂತೋಷವಾಗಿರ್ತೇವೆ ಇರಬೇಕು ಅಂತ ಆವತ್ತು ಕೆಲಸ ನಿಲ್ಲಿಸ್ಬಿಟ್ಟು ವಿಶ್ರಾಂತಿ ತಗೊಳ್ಳುವಂಥ ದಿನವನ್ನು ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ತೀವಿ. ಆ ದಿನದಂದು ನಮ್ಮ ಪ್ರಪಂಚದಲ್ಲೇ ಇದೊಂದು ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಬೇರೆ ಫಾರಿನ್ ಕಂಟ್ರಿಗಳಲ್ಲೆಲ್ಲ ಆಗತ್ತೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಅಷ್ಟೊಂದು ಇದಿಲ್ಲದೆ ಇದ್ರೂ ಸರ್ಕಾರ ರಜಾವನ್ನು ಘೋಷಿಸಿದೆ. ಏನಂತಂದರೆ ಅವತ್ತು ಯಾವುದೇ ಕೆಲಸ ಕಾರ್ಯಗಳಿಲ್ಲದೆ ವಿಶ್ರಾಂತಿ ತಗೋಬೇಕು ಅಂತ. ಈ ಶ್ರಮಜೀವಿಗಳ ಏನು ಶ್ರಮ ಇದೆಯೋ ಆ ಶ್ರಮದಿಂದನೇ ದೇಶ ಕಟ್ಟೋಕ್ಕಾಗೋದು. ಒಬ್ಬ ಕೂಲಿ ಕಾರ್ಮಿಕ ಕೂಲಿ ತಗೊಂಡು ಬದುಕ್ತಾ ಇದ್ದರೆ ಆ ಕೂಲಿ ಕಾರ್ಮಿಕ ಮಾಡೋದ್ರ ದುಡಿಮೆಯಿಂದ ಒಬ್ಬ ಸಾಹುಕಾರ ಬೆಳೆಯೋಕ್ಕಾಗತ್ತೆ. ಒಬ್ಬ ಸಾಹುಕಾರ ಬೆಳಿಬೇಕು ಅಂದರೆ ಅದ್ರ ಹಿಂದ್ಗಡೆ ಕಾರ್ಮಿಕರ ಶ್ರಮ ಇರುತ್ತೆ. ಅದರಿಂದ ಈ ಒಂದು ಕಾರ್ಮಿಕ ವರ್ಗ ಏನಿದೆಯೋ ಅವರೆಲ್ಲರಿಗೂ ಕೂಡ congress ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಾ, ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ಸುಖಕರವಾಗಿರಲಿ ಅಂತ ಆಶಿಸುತ್ತಾ ಶುಭ ಹಾರೈಸ್ತೀನಿ. ಕಾರ್ಮಿಕ ಘಟಕ ಏನು ನಮ್ಮ ಘಟಕ ಇದೆಯೋ ಗ್ರಾಮಾಂತರ ಘಟಕದವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಆಯೋಜನೆ ಮಾಡಿದ್ದಾರೆ. ಈ ಸಿದ್ದಪಲ್ಲಿ ಗ್ರಾಮದಲ್ಲಿ ಏನು ಕಟ್ಟಡ ಕಾರ್ಮಿಕರಿದ್ದಾರೋ, ಕೂಲಿ ಕಾರ್ಮಿಕರಿದ್ದಾರೋ ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ನಮ್ಮ ಗ್ರಾಮೀಣ ಘಟಕದ ಅಧ್ಯಕ್ಷರಾದಂಥ ಉದಯ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಘಟಕಕ್ಕೂ ಕೂಡ ಶುಭಾಶಯಗಳನ್ನ ಹೇಳ್ತೀನಿ. Thank you.
ಈ ಕಾರ್ಮಿಕ ಮೇಡೆ ದಿನದಂದು ಕಾರ್ಮಿಕ ಬಂಧುಗಳಿಗೆ ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತೇನೆ. ಇದಕ್ಕೊಂದು ಚರಿತ್ರೆ ಇದೆ. ಯಾಕೆ ಮೇಡೆ ಮೇ 1ನೇ ತಾರೀಕೆ ಯಾಕೆ ಇದನ್ನು ಆಚರಣೆ ಮಾಡ್ತಾರೆ ಅಂತ. ಹಿಂದೆ ನಮ್ಮ ಪೂರ್ವಕಾಲದಲ್ಲಿ ಒಂದು 120 ವರ್ಷದ ಹಿಂದೆ 8 ಗಂಟೆ ಕೆಲಸ ಇರಲಿಲ್ಲ. 16 ಗಂಟೆ 20 ಗಂಟೆನೂ ದುಡಿತಕ್ಕಂಥದ್ದಿತ್ತು ಫ್ಯಾಕ್ಟ್ರಿಗಳಲ್ಲಿ. ಅದಕ್ಕೆ ರೋಷವಾದಂಥ ಜನ ನಮ್ಗೆ ರೆಸ್ಟ್ ಬೇಕಾಗಿದೆ, ಒಂದು ದಿನದಲ್ಲೇ 3 ಭಾಗ ಮಾಡಿ 8 ಗಂಟೆ ನಿದ್ದೆ, 8 ಗಂಟೆ ಕೆಲಸ, 8 ಗಂಟೆ ಬೇರೆ ಬೇರೆ ವ್ಯವಹಾರಗಳಿರುತ್ತೆ. ಅದರಿಂದ 8 ಗಂಟೆ ಕೆಲಸ ಜಾರಿ ಆಗಬೇಕು ಅಂತ ದೊಡ್ಡ ಕೂಗಿತ್ತು ಕಾರ್ಮಿಕರ ಮಧ್ಯದಲ್ಲಿ. ಅಮೆರಿಕದ ಚಿಕಾಗೋ ನಗರದಲ್ಲಿ ಒಂದು 2 ಲಕ್ಷ ಜನ ಸೇರಿದರು 1886ರಲ್ಲಿ ಮೇ 1ನೇ ತಾರೀಕು. ಆವತ್ತು ಈ ಮಾಲೀಕ ವರ್ಗ ಬಾಂಬ್ ಒಂದು ಬ್ಲಾಸ್ಟ್ ಮಾಡಿದ್ರಲ್ಲಿ ಆ ಮಾರ್ಕೆಟ್ ಸರ್ಕಲಲ್ಲಿ ಚಿಕಾಗೋದಲ್ಲಿ, ಅಮೆರಿಕ. ಆ ಬಾಂಬ್ ಬ್ಲಾಸ್ಟಲ್ಲಿ 8 ಜನ ಸತ್ತೋದ್ರು, ಪೊಲೀಸರು ಸೇರಿಕೊಂಡು ಕಾರ್ಮಿಕರು ಸತ್ತೋದ್ರು. ಸತ್ತೋದಂಥ ಆ ಕಾರ್ಮಿಕರ ಬಟ್ಟೆ ಇತ್ತಲ್ಲ, ರಕ್ತದಿಂದ ತೆಗೆದಿತ್ತು ಪೂರ್ತಿಯಾಗಿ. ಆ ಬಟ್ಟೆ ತಗೊಂಡು ಯಾವ ಉದ್ದೇಶಕ್ಕಾಗಿ 8 ಗಂಟೆ ಕೆಲಸ ಜಾರಿ ಆಗಬೇಕು ಅಂತ ನೀವು ಹೋರಾಟ ಮಾಡಿದಿರೋ, ಇದನ್ನೇ ಇಟ್ಕೊಂಡು ಮುಂದೆ ಇದನ್ನು ಸಾಧಿಸ್ತೀವಿ ಅಂಥೇಳಿ ಆವತ್ತು ಈ ಕೆಂಬಾವುಟ ಹುಟ್ಟಿದ್ದು, ಅಲ್ಲೇ ಹುಟ್ಟಿದ್ದು ಈ ಮೇ 1ನೇ ತಾರೀಕು. ಅದಾದ ಮೇಲೆ 894ರಲ್ಲಿ ಮೇಡೆ ಜಾರಿ ತಂದರು. ಪ್ರತಿ ವರ್ಷವೂ ಮೇಡೆ ಜಾರಿ ತಂದರು. ಮತ್ತು 916ರಲ್ಲಿ ಮೇಡೆ ಎಲ್ಲ ಇದರಲ್ಲಿ ಜಾರಿ ಆಗಬೇಕು, 8 ಗಂಟೆ ಕೆಲಸ ಜಾರಿ ಆಯಿತು ಇಡೀ ಪ್ರಪಂಚದಲ್ಲಿ 8 ಗಂಟೆ ಕೆಲಸ. ಗೌಡರು ಹೇಳ್ದಂಗೆ 23ರಲ್ಲಿ ನಮ್ಮ ದೇಶದಲ್ಲೂ ಮೇಡೆ ಪ್ರಾರಂಭ ಆಯಿತು. ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಲವಾರು ಕಾರ್ಮಿಕರ ಪರವಾಗಿ ಬೇಡಿಕೆಗಳಿತ್ತು. ಆ ಬೇಡಿಕೆಗಳನ್ನು ಇಟ್ಟುಕೊಂಡೇ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಕಾರ್ಮಿಕರಿಗಾಗಿ ಇರ್ತಕ್ಕಂಥ ಎಲ್ಲ ಕಾನೂನುಗಳನ್ನು ಜಾರಿಗೆ ತಂದಿದ್ದು, ಈ ಸಂವಿಧಾನದಲ್ಲಿ ಸೇರಿಸಿದ್ದು congress ಪಾರ್ಟಿ ಅಂತಕ್ಕಂಥದ್ದು ಎಲ್ಲರೂ ಜ್ಞಾಪಕ ಇಟ್ಕೋಬೇಕು.
ಮತ್ತು ಸಾವಿರಾರು ಕಾನೂನುಗಳನ್ನು, ಕಾರ್ಮಿಕರಿಗೆ ಉಪಯೋಗ ಆಗ್ತಕ್ಕಂಥ ಸಾವಿರಾರು ಕಾನೂನುಗಳನ್ನು ತಂದಿದ್ದಾರೆ. ಆದರೆ ಈಗಿನ ಸರ್ಕಾರ ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಹೇಳ್ತಾ ಇದ್ದು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ತಾರೆ ಅಂತ. ಈ ಕಾರ್ಮಿಕರ ಕಾನೂನುಗಳನ್ನು ಬದಲಾವಣೆ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಮ ಸವಲತ್ತುಗಳೇ ಇಲ್ಲ. ಅಂದರೆ ಕೆಲಸ ಮಾಡ್ತಾ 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 ತೆಗೆದಾಗ್ಬೋದು. ಮೊನ್ನೆ ಮೂರೇ ಮೂರು ಕಾರ್ಖಾನೆಯಲ್ಲಿ ಇನ್ಫೋಸಿಸು, ಅಜೀಂ ಪ್ರೇಮ್ಜಿ, ಇನ್ನೊಂದು ಕಾರ್ಖಾನೆ, 63,000 ಜನ ಇಂಜಿನಿಯರ್ಸ್ ಏನು IT ಇದರಲ್ಲಿ ಕೆಲಸ ಮಾಡ್ತಾಯಿದ್ರು, ಏಕಾಏಕಿ ತೆಗೆದಾಕಿದ್ರು. ಈ ಗೂಗಲ್ ಇರ್ಬೋದು, ಈ ಯಾವ್ಯಾವ ಇದೆಯಲ್ಲ, ಇವೆಲ್ಲದರಲ್ಲೇ ಕಡಿಮೆ ಮಾಡ್ತಂದರೆ ಅವು ಒಂದಷ್ಟು ದಿವಸ ದುಡಿಸ್ಕೊಳ್ತಾರೆ, ಮತ್ತು ಏನು ಕಾನೂನು ಅವ್ರಿಗೆ ಸೆಕ್ಯೂರಿಟಿ ಇಲ್ಲ, ಕಳಿಸ್ಬಿಡ್ತಾ ಇದ್ದಾರೆ. ಇಂಥ ಕಾನೂನು ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಕಾರ್ಮಿಕರ ಕೂಗಾಗಬೇಕು. ಇವತ್ತು ದುಡಿತಕ್ಕಂಥ ಜನರ ಕೂಗಾಗಬೇಕು. ಆ ದಿಕ್ಕಿನಲ್ಲಿ ಈ ಮೇಡೇನನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಮುಂದಿನ ಹೋರಾಟಕ್ಕೂ ಕಾರ್ಮಿಕರ ರಕ್ಷಣೆಗಾಗಿ ನಾವು ಮುಂದುವರಿಬೇಕು ಅಂತ ನನ್ನ ಅನಿಸಿಕೆ. ಆದ್ದರಿಂದ ಈ ಮೇಡೆ ಬೂಟಾಟಿಕೆದಲ್ಲ, ಒಂದು ವಾಸ್ತವದ ನೆಲದಲ್ಲಿ ನಿಂತು ಆಚರಣೆ ಮಾಡ್ತಕ್ಕಂಥದ್ದು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ನಮ್ಮ ಹಿರಿಯರು ಕೇಳಿದಾಗ ನಾವು ಈ ಸಾರಿ ನಮ್ಮ congress ಪಾರ್ಟಿಯ ವತಿಯಿಂದ ವಿನೂತನವಾಗಿ ಮಾಡೋಣ ಅಂತೇಳ್ಬಿಟ್ಟು ಕಾರ್ಮಿಕರು 365 ದಿವಸನೂ ಕಷ್ಟಪಡ್ತಾ ಇರ್ತಾರೆ. ನಾವೇ ಅವ್ರನ್ನೆಲ್ಲೋ ಕರೆಸ್ಬಿಟ್ಟು ಮಾಡೋದು ಬೇಡ, ನಾವೇ ಅವ್ರು ಎಲ್ಲಿದ್ದರೆ ಅಲ್ಲೇ ಹೋಗಿ ಅವರು ರೆಸ್ಟ್ ತೊಗೊಂಡ ಜಾಗದಲ್ಲಿ ನಾವೇ ಹೋಗಿ ಅಲ್ಲಿ ಹೋಗಿ ಒಂದು ಸನ್ಮಾನ ಮಾಡಿಬಿಟ್ಟು ಬರೋಣ, ಅವ್ರಿಗೊಂದು ಗೌರವ ಕೊಟ್ಟು ಬರೋಣ ಅಂತ ನಮ್ಮ ಹಿರಿಯರ ಇದ್ರ ಮೇರೆಗೆ ಬಂದು ಇಲ್ಲಿ ಎಲ್ಲರಿಗೂ ನಮ್ಮ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಅವ್ರ ಗೌರವ ಸೂಚಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ನಮ್ಮ ಸಮಸ್ತ ನಾಡಿನ ಎಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.